ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 14 ಶುಕ್ರವಾರ. ನಾಳೆಯಿಂದ 18 ವರ್ಷ ಈ 6 ರಾಶಿಯವರಿಗೆ ಮಹಾ ಅದೃಷ್ಟದ ಜೊತೆಗೆ ಬಂಗಾರದ ಯೋಗ ಶುರುವಾಗ್ತಿದ್ದು, mahalakshmiಯ ಕೃಪೆಯಿಂದ ಕೈಯಿಟ್ಟಲ್ಲೆಲ್ಲ ಹಣ ಸಂಪತ್ತು ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು mahalakshmiಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಾಳಿನ ವಿಶೇಷವಾದಂತಹ ಶುಕ್ರವಾರ ಈ 18 ವರ್ಷಗಳ ಕಾಲ ಈ 6 ರಾಶಿಯವರಿಗೆ ಕೈಯಿಟ್ಟಲ್ಲೆಲ್ಲ ಹಣ ಎಂಬಂತೆ ಮಹಾ ಅದೃಷ್ಟವೇ ಶುರುವಾಗ್ತಿದ್ದು, ಸಂಪತ್ತು ಪ್ರಾಪ್ತಿಯಾಗಿ ಬಂಗಾರದ ಯೋಗ ಶುರುವಾಗ್ತಾ ಇದೆ. mahalakshmiಯ ಅನುಗ್ರಹ ಆಶೀರ್ವಾದ ಇವರ ಮೇಲೆ ಇರೋದ್ರಿಂದ ಇವರನ್ನ ಬಹಳ ಲಕ್ಕಿ ಅಂತಲೇ ಕರಿಬಹುದು. ಹೀಗಾಗಿ ಇವರ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಅನ್ನೋದು ಇರೋದಿಲ್ಲ. ಇವರಿಗೆ ಸುಖ, ಸಮೃದ್ಧಿ, ಯೋಗ ಎಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. mahalakshmi ದೇವಿ ಯಾರ ಮನೆಯಲ್ಲಿ ಇರ್ತಾಳೋ, mahalakshmi ದೇವಿ ಯಾರಿಗೆ ಒಲಿತಾಳೋ ಅವರ ಜೀವನದಲ್ಲಿ ಸಾಕಷ್ಟು ಸಂಪತ್ತು ಹೆಚ್ಚಿಗೆ ಆಗುತ್ತೆ. ನೀವು ಹೊಸ ಸ್ನೇಹಿತರನ್ನ ಪಡೆದುಕೊಳ್ತೀರಾ. ಕೆಲಸದಲ್ಲಿರೋರಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸೋದ್ರಿಂದ ಪ್ರಗತಿಯನ್ನ ಸಾಧಿಸ್ತೀರಾ. ಹೂಡಿಕೆ ಮಾಡೋದ್ರಿಂದ ಭವಿಷ್ಯದಲ್ಲಿ ಉತ್ತಮ ಲಾಭಗಳನ್ನ ಗಳಿಸ್ತೀರಾ. ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸೋದ್ರಿಂದ ನಿಮ್ಮ ಗೌರವ ಹೆಚ್ಚಿಗೆ ಆಗುತ್ತೆ. ಇನ್ನು ಸರ್ಕಾರಿ ಯೋಜನೆಗಳಿಂದಲೂ ಕೂಡ ನೀವು ಸಾಕಷ್ಟು ಲಾಭವನ್ನ ಪಡಿತೀರಾ. ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ಒಡ ಹುಟ್ಟಿದವರ ಬೆಂಬಲ ಸಹಕಾರ ಎರಡೂ ಕೂಡ ನಿಮಗೆ ಸಿಗೋದ್ರಿಂದ ಹಣ ಗಳಿಸಲು ಹೊಸ ಮಾರ್ಗಗಳು ಕೂಡ ಶುರುವಾಗುತ್ತೆ. ಅಪೂರ್ಣ ಕಾರ್ಯಗಳು ಪೂರ್ಣಗೊಳ್ಳುತ್ತೆ. ಇದರಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ನೀವು ಹೆಚ್ಚು ಉಳಿತಾಯವನ್ನು ಮಾಡ್ತೀರಾ. ಹೊಸ ವಾಹನ ಮತ್ತು ಆಸ್ತಿಯನ್ನು ಖರೀದಿಸುವ ಯೋಗ ಇದೆ. ನಿಮ್ಮ ಆಸೆಗಳೆಲ್ಲ ಕೂಡ ಈಡೇರುತ್ತೆ. ವ್ಯಾಪಾರಿಗಳು ಮತ್ತು ಕೆಲಸದವರು ಹೆಚ್ಚು ಲಾಭವನ್ನು ಪಡಿತೀರಾ. ಮಕ್ಕಳ ಪ್ರಗತಿಯನ್ನ ನೋಡಿ ನೀವು ಸಂತಸ ಪಡ್ತೀರಾ. ಸಂಗಾತಿ ಮತ್ತು ಕುಟುಂಬದವರ ಸಂಪೂರ್ಣ ಬೆಂಬಲ ನಿಮಗೆ ಸಿಗೋದ್ರಿಂದ ನೀವು ಸಾಕಷ್ಟು ಆರ್ಥಿಕ ಲಾಭವನ್ನು ಪಡೆದುಕೊಳ್ತೀರಾ. ಇನ್ನು ಕೆಲಸದಲ್ಲಿರೋರು ಬದಲಾವಣೆಯನ್ನು ಬಯಸಿದ್ರೆ ನಿಮಗೆ ಉತ್ತಮ ಅವಕಾಶಗಳು ಸಿಗುತ್ತೆ. ಲಾಭ ಪಡೆಯೋಕೆ ನೀವು ಸಾಕಷ್ಟು ಶ್ರಮವನ್ನು ವಹಿಸಿರ್ತೀರಾ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಒಳ್ಳೆಯ ಲಾಭವನ್ನೇ ಪಡೆದುಕೊಳ್ತೀರಾ. ಇನ್ನು ಹೊಸ ಹೊಸ ರೀತಿಯ ಕಾರ್ಯಕ್ರಮಗಳ ಬಗ್ಗೆ ಚರ್ಚಿಸಿ ಅವನ್ನ ಕಾರ್ಯರೂಪಕ್ಕೆ ತರೋದ್ರಲ್ಲಿ ಯಶಸ್ವಿ ಆಗ್ತೀರಾ. ಉಳಿತಾಯವನ್ನು ಮಾಡೋದ್ರಲ್ಲೂ ಕೂಡ ನೀವು ಸಾಕಷ್ಟು ಪ್ರಬಲರು ಅನಿಸ್ಕೊಳ್ತೀರಾ. ವ್ಯಾಪಾರಿಗಳು ಹೊಸ ಯೋಜನೆಗಳಲ್ಲಿ ತೊಡಗೋದ್ರಿಂದ ಹೆಚ್ಚು ಲಾಭವನ್ನು ಪಡ್ಕೊಳ್ತೀರಾ. ಈ ಸಮಯದಲ್ಲಿ ನೀವು ಹೂಡಿಕೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಯಶಸ್ಸು ಅನ್ನೋದು ಸಿಗುತ್ತೆ. ಮನೆಯ ಕೆಲಸಗಳು ಸಂಪೂರ್ಣವಾಗುತ್ತೆ. ಎಲ್ಲರ ಬೆಂಬಲ ಸಂಪೂರ್ಣವಾಗಿ ನಿಮಗೆ ಲಭಿಸೋದ್ರಿಂದ ನೀವು ಸಾಕಷ್ಟು ಉನ್ನತ ಮಟ್ಟಕ್ಕೆ ತಲುಪ್ತೀರಾ ಅಂತ ಹೇಳಬಹುದು. ನಿಮ್ಮಲ್ಲಿ ಹೊಸ ಹೊಸ ರೀತಿಯ ಉತ್ಸಾಹ ಚಿಲುಮೆಯ ರೀತಿಯಲ್ಲಿ ಚಿಮ್ತಾ ಹೋಗುತ್ತೆ. ನಿಮ್ಮ ವಿರೋಧಿಗಳು ಕೂಡ ನಿಮ್ಮ ಯಶಸ್ಸನ್ನು ಕಂಡು ನಿಬ್ಬೆರಗಾಗ್ತಾರೆ. ಆ ಮಟ್ಟಿಗೆ ನೀವು ಯಶಸ್ಸನ್ನು ಸಾಧಿಸ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ 6 ರಾಶಿಗಳು ಯಾವುವು ಅಂದರೆ, ಕನ್ಯಾ ರಾಶಿ, ಕುಂಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ತುಲಾ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಲಕ್ಷ್ಮೀ ದೇವಿಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.